ಐದುನೂರ ಮೂವತ್ತೆಂಟನೇ ಕನಕ ಜಯಂತಿ ನಿಮಿತ್ತವಾಗಿ ಅವರ ನಿಧನ ಹೊಂದಿದ ಸಲುವಾಗಿ ಈ ಜಯಂತಿಯನ್ನು ಅಷ್ಟ ಸ್ವಲ್ಪ ಸಂಕ್ಷ ಸಂಕ್ಷಿಪ್ತವಾಗಿ ಮಾಡುವಂತೇಳಿ ತಹಶೀಲ್ದಾರ್ಗೆ ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲರೂ ಹಿರಿಯರೇ ಇಟ್ಕೊಂಡಾಗ ಅಟ್ಟ ಮಾಡುವಂತೇಳಿ ಅವರ ನಮ್ಮ ಜಿಲ್ಲೆಯ ಒಬ್ಬರು ಹಿರಿಯ ಮುಖಂಡರು, ಯಾಕಂದ್ರೆ ನಲವತ್ತು ವರ್ಷ ಕಾಲ ಈ ರಾಜಕೀಯ ಅಲ್ಲಿ ಅತಿಯಾದ ಉತ್ತಮ ರೀತಿಯ ಸೇವೆ ಮಾಡಿ.
ನಾಯಕರಿಗೆ ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ ಅಂತಕ್ಕಂಥ ಒಂದು ನಾವೆಲ್ಲರೂ ಸಹಿತ ತೀರ್ಮಾನವನ್ನ ಮಾಡಿದ್ದೀವಿ. ಅದೇ ಅಂಗವಾಗಿ ಇಂಥ ಧೀಮಂತ ನಾಯಕ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಕ್ಕಾಗಿ ಅವ್ರಿಗೆ ಎಲ್ಲರೂ ಸಹಿತ ಒಂದು ನಿಮಿಷ ಈ ಶ್ರದ್ಧಾಂಜಲಿ ಸಭೆಯನ್ನ ಮಾಡೋಣ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅವ್ರು ಮಾತನಾಡಿದ ನಂತರ ಮಾತನಾಡಿದ ನಂತರ ಒಂದು ನಿಮಿಷ ನಾವೆಲ್ಲರೂ ಮೌನಾಚರಣೆ ಮಾಡುವ ಮುಖಾಂತರ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ತಹಸೀಲ್ದಾರ್ ಸಾಹೇಬ್ರ ನೇತೃತ್ವದಲ್ಲಿ ಬಂದು ಒಂದು ನಿಮಿಷ ನಾವೆಲ್ಲರೂ.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ನೊಂದಿಗೆ ಕೇವಲ ಒಂದು ರೂಪಾಯಿ ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ ಅರವತ್ತೈದು ಇಂಚಿನ ಎಲ್ಇಡಿ ಮೇಲೆ ನಲವತ್ತು percent discount, sound bar free. Fridge, washing machine ಖರೀದಿಸಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ ಹತ್ತು ಸಾವಿರ ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.